ಸರ್ಕಾರದಲ್ಲಿ ನಮ್ಮ ಗುಂಪಿನಲ್ಲಿ ಅವ್ರು ಭಾಳ ಪ್ರಮುಖ ಹುದ್ದೆಯಲ್ಲಿ ಇರ್ತಾರೆ.
ಸರ್, Yatnal ಅವರು Basavanna ವಿರೋಧಿ ಅಂತ ನಿನ್ನೆ ಚಾಲು ಮಾಡ್ಯಾರ.
ಇಲ್ಲ, ನನ್ನ ಹೆಸರೇ Basavanna ಐತಲ್ಲ, ನನ್ನ ಹಣೆ ಮ್ಯಾಗ ವಿಭೂತಿ ಐತಲ್ಲ, ಒಂದು ಸಾವಿರ ಆಕಳ ಕಟ್ಟಿನಿ, ಯಾವ ಸ್ವಾಮಿಗಳು ಕಟ್ಟಾರಿ ಕರ್ನಾಟಕದಾಗ ತೋರಿಸ್ರಿ ಬರ್ರಿ ನಾನು ಗೋಶಾಲಕ್ಕೆ. ಹ್ಞೂ Basavanna ವರು ನಿಜವಾದಂಥ ಕಾಯಕವೇ ಕೈಲಾಸ ನಾವು ಮಾಡ್ಲಕತ್ತೀವಿ. ಅವ್ರು ಹೇಳಿದ್ದು ದುಡಿದು ದುಡಿತೀವಿ, ಕೈ ನಮಗೆ Basavanna ವರ ದಾಟಿಯಲ್ಲೇ ನಾವು ಮಾತಾಡಕತ್ತೀವಿ.
ಅದು ಅದೇನೋ ಸರ್, ಅದು Basavanna ಅವರು ಇದ್ದಂತ ಒಂದು ಇದು ಕಬ್ಜಾ ಆಗಿದೆ ಅಂತ ಹೇಳಿ ಅಂದ್ರೆ ಈಗಾಗಲೇ.
ಹಾಂ, ಪೀರ್ ಭಾಷಾ ದರ್ಗಾ ಆಗೈತಿ, ಅದ್ರ ಬಗ್ಗೆ ಮಾತಾಡುತ್ತೆ ಹೇಳ್ರಿ ಸ್ವಾಮಿಗಳಿಗೆ. ಬಿಡ್ರಿ, Yatnal ತೊಗೊಂಡು ನೀನು ಸುಡಗಾಡು ಮಾಡೋರ್ತೀರಿ.
ನೀವು ಅದ್ರ ಬಗ್ಗೆ ಹೋರಾಟ ಮಾಡ್ತೀರಾ ಸರ್?
ಮಾಡ್ತೀವಿ. ಈಗ ಅವರು ಆಂದೋಲನ ಸ್ವಾಮಿಗಳು ಹೋರಾಟ ಮಾಡ್ತೀವಿ ಅಂತ ಎಲ್ಲ ಸ್ವಾಮಿಗಳು ಕೂರಿಸ್ತಾ ಇದ್ದಾರೆ. ನಾವು ಹೋರಾಟ ಮಾಡ್ತೀವಿ ರೀ. ಪೀರ್ ಭಾಷಾ ಅದು ಮುಕ್ತ ಆಗಬೇಕು. ಅಲ್ಲಿ ಒಳ್ಳೆಯ ಜಗತ್ತಿನ ಒಂದು ಶಿವಾನ ಮಂಟಪ ನಡು ಅಲ್ಲಂ ಪ್ರಭುಗಳು ಅದರ ಸ್ಪೀಕರ್ ಇದ್ದರು, ಅಧ್ಯಕ್ಷತೆ ವಹಿಸಿದ್ರು. Basavanna ವರು, ಅಕ್ಕಮಹಾದೇವರು, ಎಲ್ಲ ಶರಣರು, ಅವರು ಎಲ್ಲರ ಒಂದೇನು ಶಿವಾನುಭವ ಇತ್ತು ಅದನ್ನು ಪುನರ್ ನಾವು ನಿರ್ಮಾಣ ಮಾಡುವುದಕ್ಕೆ ಹೋರಾಟ ಅಲ್ಲ, ಅಯೋಧ್ಯೆ ಮಾದರಿಯಲ್ಲಿ ಹೋರಾಟ ಮಾಡ್ತೀವಿ. ಹೆಂಗೆ ಪ್ರಭು ಶ್ರೀರಾಮಚಂದ್ರನ ದೇವಸ್ಥಾನ ನಿರ್ಮಾಣ ಆಗಿದೆ ನೋಡ್ತಾ ಇರ್ರಿ. ನಾವು ಅದನ್ನು ಅಲ್ಲಿ ಶಿವಾನುಭವ ಕಟ್ಟಿ ಅಲ್ಲಮ್ಮ ಪ್ರ
ಅದು ಶಿವಾನುಭವ ಮಂಟಪ ಅಲ್ಲ ಸರ್, ಅನುಭವ ಮಂಟಪ ಅಂತೇಳಿ ಪಾರ್ಲಿಮೆಂಟ್
ಯಾವುದರಿ ಅನ್ರಿ, ಶಿವನ ಬಿಟ್ಟು ಏನಾರ ಐತನ?
ಅಲ್ಲ, ಅದು ಪರ್ಟಿಕ್ಯುಲರ್ ಆಗಿ ಇರುವುದು ಅನುಭವ ಮಂಟಪ ಅಂತ ಎಲ್ಲರೂ ಕರೀತಾರೆ.
ಹಾಂ, ನೀವು ಹೇಳ್ರಿ. Yatnal ಮತ್ತೊಂದು ವಿವಾದಾತ್ಮಕ ಹೇಳಿಕೆ, ಅನುಭವ ಮಂಟಪಕ್ಕೆ ಶಿವಾನ ಮಂಟಪ ಅಂತ ಮೂರ್ಖ ಬಡ್ಡಿ ಹೊಡ್ರಿ. ನಿಮ್ಗೆ ಬ್ಯಾಡಾಗಿದ್ರೆ ಹಿಂಗೆ ಹೊಡ್ರಿ, ಹಂಗೆ ಬೇಕಾ.
ಹಂಗೇನಿಲ್ಲ ಸರ್.
ನಾವು ಈ ದೇಶದಲ್ಲಿರುವಂಥ ಒಂದು ದೊಡ್ಡ ಕ್ಯಾನ್ಸರ್ ಪಿಡುಗದ ವಿರುದ್ಧ ಹೋರಾಟ ಮಾಡ್ಲಾಕತ್ತೀವಿ.